ಲಾಸ್ಟ್ ವ್ಲಾಗ್ ಈಗ ಕಂಟಿನ್ಯೂ ಮಾಡ್ತಿದ್ದೇವೆ. ಈವ್ನಿಂಗ್ ಟೀ ಕುಡಿತಾ ಇದ್ದೇವೆ. ಸಿಮಿ ಟಾಟಾ. ಇಲ್ಲಿ ನೋಡಿ ಅಂಬಾಡೆದ್ದು ಮರ, ಅಂಬಾಡೆ ಆಗಿದೆ ನೋಡಿ, ಎಷ್ಟು ಒಳ್ಳೆ ಅಂಬಾಡೆ ಆಗಿದೆ. ಉಪ್ಪಿನಕಾಯಿ ಮಾಡಲಿಕ್ಕೆ ಒಳ್ಳೇದಾಗಬಹುದು. ಇವರದಿಬ್ಬರದ್ದು ಫೋಟೋಶೂಟ್ ಆಗ್ತಾ ಉಂಟು. ಎಂಥ ಫೋಟೋ ಗೊತ್ತಿಲ್ಲ. ಎಂಥದ ನಿಮ್ಮದು? ಮೊದಲು ನಾವು ಇಲ್ಲಿ ಬಂದು ಕೂತ್ಕೊಳ್ತಿದ್ದೇವಲ್ವಾ, ಎಲ್ಲ ಹುಲ್ಲು ಬಂದಿದೆ.
ಹೌದಾ?
ಹೌದು,
ಆಗ್ಬೋದು.
ಇವಳೊಂದು ಬರುವುದೇ ಇಲ್ಲ ಯಾವಾಗಲೂ. ಮೊದಲು ಇವಳಿಗೆ ಉದಾಸೀನ ಆಗೋದು.
ನಿನಗೇನು, ನಾನು ಶಾಲೆಗೆ ಹೋಗಿ ಬರುವ.
ಈಗಲ್ಲ, ಮೊದಲು, ಮದುವೆಗಿಂತ ಮೊದಲು.
ಮೊದಲೇ ಹೇಳಿದ್ದು, ಮೊದಲು ಮದುವೆಗಿಂತ ಸುಮ್ಮನೆ ಹೇಳ್ಬೇಡ ನೀನು.
ಮೊಬೈಲ್ ನೀರಿಗೆ ಬಿತ್ತು ನಂದು. ಬೇಗ ಬೇಗ ತೆಗ್ದೆ, ಇಲ್ಲದಿದ್ರೆ ಈಗ ಮೊಬೈಲ್ ಒಳಗೆ ನೀರು ಹೋಗ್ತಿತ್ತೇನೆ. ಇವರಿಬ್ರು ನೆಗಾಡ್ತಾರೆ, ಬೇಗ ಒಂದ್ಸಲ ಮೊಬೈಲ್ ತೆಗೆಯುವ ಅಂತ ಹೇಳಿಲ್ಲ.
ಅವ ತೆಗ್ದ ಫೋರ್ಸ್.
ನಂದು ಪ್ಯಾಂಟ್ ನೋಡಿದ್ರೆ ನೀವು ನೋಡಿ, ಎಲ್ಲ ಕೆಸರು ಕೆಸರಾಗಿದೆ. ಈಗ ಇದ್ರಲ್ಲಿ ಹೋಗ್ತಿದ್ದೇವೆ ನಾವು. ನನ್ನ ವೆಯ್ಟಿಗೆ ಮುರಿದ್ರೆ ಮತ್ತೆ ಕೆಳಗೆ. ಅಲ್ಲಿ ಒಂದು ಮೊನ್ನೆ ಒಂದ್ಸಲ ತೋರಿಸಿದ್ದೆ ಅಲ್ವಾ, ಇಬ್ರು ಅಜ್ಜಿಯರಿದ್ದು ಮನೆ. ಸೊ ಅಲ್ಲಿ ಹೋಗ್ತಾ ಇದ್ದೇವೆ. ಅಮ್ಮ ಹಾಲು ತರ್ಲಿಕ್ಕೆ ಹೋಗಿದ್ದಾರೆ. ನೋಡಿ ಸನ್ಸೆಟ್ ಕೂಡ ಆಗ್ತಾ ಉಂಟು. ಮುಳ್ಳು ಮುಳ್ಳು ಇಲ್ಲಿ.
ಲಾಸ್ಟ್ ವ್ಲಾಗಲ್ಲಿ ನಾನು ತೋರಿಸಿದ್ದೆ ನಾವು ಕಾರ್ಕಳ ಹೋದದ್ದು, ಮತ್ತು ಎಂತ ತಗೊಂಡು ಬಂದೆವು ಅಂತ ಹೇಳಿ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೇನೆ ಅಂತ ಹೇಳಿ ಹೇಳಿದ್ದೆ. ಸೊ ಅದಕ್ಕೀಗ ಏನೆಲ್ಲ ತಗೊಂಡು ಬಂದೆ ಅಂತ ಹೇಳಿ ತೋರಿಸಲಿಕ್ಕೆ ಬಂದು ಕೂತ್ಕೊಂಡಿದ್ದೇನೆ. ತೋರಿಸ್ತೇನೆ ಏನೆಲ್ಲ ತಗೊಂಡು ಬಂದೆ ಅಂಥೇಳಿ. ಒಂದು ಕುರ್ತಾ ತಗೊಂಡೆ, ಡೈಲಿ ವೇರ್, ಸಿಂಪಲ್ ಇದು ನೋಡಿ, ಈ ರೀತಿ ನೆಕ್ ಉಂಟು ಇಲ್ಲಿ, ಮತ್ತು ಪ್ಲೇನ್ ಲೈನ್ಸ್, ಡಾರ್ಕ್ ಬ್ಲೂ ಅಲ್ಲಿ ವೈಟ್ ಲೈನ್ಸ್, ಇಷ್ಟೇ. ಇದು ಒಂದೇ. ಮತ್ತೊಂದು ಬ್ಲ್ಯಾಕ್ ಲೆಗ್ಗಿಂಗ್ಸ್ ತಗೊಂಡೆ, ಇದು ಕೂಡ ಪ್ಲೇನ್, ಓಪನ್ ಮಾಡಲಿಲ್ಲ ನೋಡಿ, ಕಿಯಾರಾ ಬ್ರ್ಯಾಂಡ್. ಮತ್ತೆ ಎಲ್ಲ ಫ್ಯಾನ್ಸಿ.
ಇದೊಂದು ಹೇರ್ ಬ್ಯಾಂಡ್ ಇಟ್ಕೊಂಡು ಬಂದೆ. ಇದು ಸ್ವಲ್ಪ ಹೀಗೆ ಕ್ಲೋತ್ ಇದ್ದು ಕವರ್ ಬಂದದ್ದು ಈಗ ಸ್ಟೈಲ್ ಮಾತ್ರ, ನನಗೆ ಬೇಕಾದದ್ದು ಸಿಗಲಿಲ್ಲ, ಹಾಗೆದಿಲ್ಲ, ಆನ್ಲೈನಲ್ಲೆಲ್ಲ ಸಿಗ್ತದೆ. ಇದೊಂದಿತ್ತು, ಇದನ್ನು ಇಟ್ಕೊಂಡು ಬಂದೆ. ಮತ್ತು ಕಲರ್ ಕಲರ್ ರಬ್ಬರ್ ಬ್ಯಾಂಡ್ಸ್ ಸ್ಕೂಲಿಗೆ ಹಾಕಲಿಕ್ಕೆ ಬೇಕಾಗ್ತದೆ, ಹಾಗಾಗಿ.
ಮತ್ತು ಇದು ನೋಡಿ ಐಬ್ರೋ ಶೇಪರ್, ಆನ್ಲೈನಲ್ಲಿ ಸ್ವಲ್ಪ ಕಾಸ್ಟ್ಲಿ ಉಂಟು. ಇದು ಒಂದಕ್ಕೆ 25 ರುಪೀಸ್, ಆನ್ಲೈನಲ್ಲಿ ಸ್ವಲ್ಪ ಜಾಸ್ತಿನೇ ಉಂಟು. ಇದು ನಾವು ಫುಲ್ ಒಂದು ಸೆಟ್ ಅಂದರೆ ಮೂರರದ್ದು ಪ್ಯಾಕ್ ಇದು ನೋಡಿ ತಗೊಂಡು ಬಂದೆವು. ಇದಕ್ಕೆ ಮೂರಕ್ಕೆ ಎಷ್ಟಾ?
75.
ಹಾಂ, 70. ಮೂರು ತಗೊಂಡ್ರೆ 70, ಒಂದು ತಗೊಂಡ್ರೆ 25. ನೋಡಿ ಐಬ್ರೋ ಶೇಪರ್. ಇವತ್ತು ಐಬ್ರೋ ಮಾಡ್ಕೊಂಡು ಬಂದಿದ್ದೇನೆ, ಇನ್ನು ಸ್ವಲ್ಪ ಶೇಪ್ ಮಾಡಲಿಕ್ಕೆ ಬೇಕಾಗ್ತದಲ್ವಾ.
ಮತ್ತು body lotion, winter season start ಆಗಿದೆ, ಹಾಗಾಗಿ ಬಾಡಿ ಲೋಷನ್ ತಗೊಂಡು ಬಂದಿದ್ದೇನೆ. ಇದು ಪೌಂಡ್ಸ್ ಇದ್ದು ಬಾಡಿ ಲೋಷನ್.
ಮತ್ತು ಐಲೈನರ್ ಒಂದು ಡಾಸ್ಲರ್ ಇದ್ದು ಐಟೆಕ್ಸ್ ನೋಡಿ. ಇದೆಲ್ಲ ಸಿಂಪಲ್, ಮತ್ತೇನಿಲ್ಲ.
ಮತ್ತು ಶ್ಯಾಂಪು ಕಂಡೀಷ್ನರ್ ಲೋರಿಯಲ್ ಇದ್ದು.
ಮತ್ತು ನಾನೊಂದು ಲ್ಯಾಕ್ಮೆ ಲಿಪ್ ಲವ್ ನೋಡಿ ಇದು ತಗೊಂಡು ಬಂದೆ. ಓಪನ್ ಮಾಡಲಿಲ್ಲ, ಈಗ ಓಪನ್ ಮಾಡಬೇಕು, ಮಾಡುವಲ್ವಾ. ಲೈಟ್ ಕಲರ್ ಉಂಟು.
ಒಳ್ಳೆದುಂಟು ನೋಡಿ. ರಸ್ಬೆರಿದ್ದು Lakme lip love lip care 22 hour moisture ಕೈ ಮಾಯಿಶ್ಚರ್ ಅಂತೆ.
ಕೈ
ಇದರಲ್ಲಿ ಬೇರೆ ಬೇರೆ ಇತ್ತು, ಸ್ಟ್ರಾಬೆರಿ ಅದೆಲ್ಲ. ನಾನು ಇದು ರಸ್ಬೆರಿ ಲಿಪ್ಸ್ಟಿಕ್ ಎಲ್ಲ ಹಾಕಲಿಕ್ಕೆ ಇಷ್ಟ ಇಲ್ಲದಿದ್ದರೆ ಇದನ್ನು ಯೂಸ್ ಮಾಡ್ಬೋದು ಮನೆಯಲ್ಲೆಲ್ಲ ಹೊರಗೆ ಹೋಗುವಾಗ. ಒಳ್ಳೆದುಂಟಾ? ಹೇಗುಂಟು ನನಗೆ ಕಮೆಂಟ್ ಮಾಡಿ. ನೀವು ಬೇಕಾದರೆ ನೀವು ಕೂಡ ಒಂದು ಪರ್ಚೇಸ್ ಮಾಡಿ. ಇದಕ್ಕೆ 150 ರುಪೀಸ್. ಇನ್ನು ವಿಂಟರಿಗೆಲ್ಲ ಒಳ್ಳೆಯದಾಗ್ತದೆ, ಲಿಪ್ಸ್ ಎಲ್ಲ ಡ್ರೈ ಆಗ್ತದಲ್ವ ಹಾಗೆ. ಮತ್ತೇನಿಲ್ಲ ಅಷ್ಟೇ. ಮತ್ತು ಸ್ವಲ್ಪ ಎಲ್ಲ ಇದು
ಗ್ರೋಸರಿ
ಗ್ರಾಸರಿ ಎಲ್ಲ ತರಲಿಕ್ಕಿತ್ತು, ಅದೆಲ್ಲ ಏನು ಶೇರ್ ಮಾಡೋದಿಲ್ಲ. ಗ್ರಾಸರಿ, ತರಕಾರಿ, ಮತ್ತು ಸ್ವಲ್ಪ ಇದು ಡ್ರೆಸ್ಸಿದ್ದೆಲ್ಲ ಮೆಟೀರಿಯಲ್ ಎಲ್ಲ ತೆಕ್ಕೊಂಡು ಬಂದಿದ್ದೇನೆ. ಅದು ನಾನು ಯೂಸ್ ಮಾಡುವಾಗ ನಿಮ್ಮ ಜೊತೆ ಶೇರ್ ಮಾಡ್ತೇನೆ ಅಷ್ಟೇ. ಇದು ನಾವು ತೆಕ್ಕೊಂಡದ್ದು, ಇದನ್ನೆಲ್ಲ ತೆಕ್ಕೊಂಡದ್ದು ಕಾರ್ಕಳದ್ದು ಎಕ್ಸ್ಪ್ರೆಷನ್ ಅಂತ ಹೇಳಿ ಒಂದು ಫ್ಯಾನ್ಸಿ ಸ್ಟೋರ್ ಉಂಟು. ಅಲ್ಲಿ ಎಲ್ಲ ವೆರೈಟಿದು ಏನೆಲ್ಲ ಬೇಕಾದೆಲ್ಲ ಸಿಗ್ತದೆ ಅಲ್ಲಿ. ಹಾಗೆ ಅಲ್ಲಿ ಇರುವವರು ಕೂಡ ತುಂಬ ಫ್ರೆಂಡ್ಲಿಯಾಗಿ ನಿಮ್ಮನ್ನು ಟ್ರೀಟ್ ಮಾಡ್ತಾರೆ. ನಾವು ಹೆಚ್ಚಾಗಿ ಅಲ್ಲೇ ಹೋಗೋದು. ಇಯರಿಂಗ್ಸ್ ತಗೊಂಡು ಬಂದಿದ್ದೇವಲ್ವ ನಾವು? ಹಾಂ, ಇಲ್ಲಿ ಉಂಟು ಇಯರಿಂಗ್. ಅದು ಸಣ್ಣದಲ್ವ, ನೆನಪೇ ಇಲ್ಲ ನೋಡಿ. ಸಣ್ಣ ಇಯರಿಂಗ್, ಒಳ್ಳೆ ನೋಡಿ, ಒಳ್ಳೆ ಶೈನಿಂಗ್ ಉಂಟು. ಎರಡು ಪೇರ್, ಒಂದು ಆಗ ನಮ್ಮ ಜೊತೆ ಇದ್ಲಲ್ವ ಶಾಂಭವಿ ಅಂತ ಹೇಳಿ, ಅವಳಿಗೆ, ಅವಳು ಇದ್ದಾಳೆ, ಹೋಗಲಿಲ್ಲ, ಹೊರಗಿದ್ದಾಳೆ. ಫೋನಲ್ಲಿ ಸ್ವಲ್ಪ ಬ್ಯುಸಿ ಇದ್ದಾಳೆ ಅವಳು, ಹಾಗಾಗಿ ಫೋನಲ್ಲಿ ಮಾತಾಡ್ತಾ ಇಲ್ಲ, ಎಂತ ಆನ್ಲೈನ್ ಅಟೆಂಡ್ ಮಾಡ್ತಿದ್ದಾಳೆ. ಹಾಗಾಗಿ ಒಂದು ಅವಳು, ಒಂದು ಇವಳು ತಗೊಂಡದ್ದು. ಇದಕ್ಕೆಷ್ಟು? 20 ರುಪೀಸ್ ಇದಕ್ಕೆ, ಬಟ್ ಒಳ್ಳೆ ಶೈನಿಂಗ್ ಉಂಟು. ಹಾಗೆ ಅದನ್ನು ತೋರಿಸುವ ಅಂತ ಹೇಳಿ. ನೀವು ಕೂಡ ಕಾರ್ಕಳದವರಾದರೆ ಅಲ್ಲಿ ಒಂದ್ಸಲ ಹೋಗಿ ಎಕ್ಸ್ಪ್ರೆಷನಿಗೆ. ಒಳ್ಳೆ ಇಯರಿಂಗ್ಸ್ ಅದಿದೆಲ್ಲ ತುಂಬ ಕಲೆಕ್ಷನ್ಸ್ ಇರ್ತದೆ ಇಯರಿಂಗ್ಸ್ ಇದೆಲ್ಲ. ನಾನು ಇವತ್ತು ಬೈ ಮಾಡಲಿಲ್ಲ, ಆಲ್ರೆಡಿ ನನ್ನ ಹತ್ರ ಉಂಟು ಅದಕ್ಕೆ. ಮತ್ತೇನಿಲ್ಲ ಅಷ್ಟೇ. ಮತ್ತೆಂತ?
ಮತ್ತೆಂತ ಎಂತ ಇಲ್ಲ.
ಹಾಂ, ಇವಳೊಂದು ಡ್ರೆಸ್ ತಗೊಂಡು ಬಂದಿದ್ದಾಳೆ, ತೋರಿಸ ಸ್ಕರ್ಟ್. ದೊಡ್ಡ ಇದು ನೋಡಿ, ಉದಾಸೀನ ಹೇಳಲಿಕ್ಕೆ. ನಾನು ತಕೊಂಡು ಬಂದದ್ದು ತೋರಿಸಿದೆ ಅಲ್ವಾ, ಕುರ್ತಾ ಮತ್ತು ಟಾಪ್. ಅವಳದು ಸ್ಕರ್ಟ್ ಒಳ್ಳೇದುಂಟು, ನಂದು ನಾನು ತಗೊಳ್ಬೇಕಿತ್ತು, ಅವಳದು ಮತ್ತೆ ಹಾಕಿ ನೋಡಿದ್ದೆ, ಒಳ್ಳೇದುಂಟು, ಒಳ್ಳೆ ಕಂಫರ್ಟೇಬಲ್ ನೋಡಿ.
ಈ ಥರ. ಇದನ್ನು ನಾಳೆ ಇವಳ ಹತ್ರ ಹಾಕಿಸಿ ನಿಮಗೆ ತೋರಿಸ್ತೇನೆ. ಅದು ಹೀಗೆ ನೋಡುವಾಗ ಗೊತ್ತಾಗೋದಿಲ್ಲ. ಒಳ್ಳೆದುಂಟು ಇದು, ಸಾಫ್ಟ್ ಅಷ್ಟೇ. ಮತ್ತೆ ಏನು ತೆಕ್ಕೊಳ್ಳಿಲ್ಲ ನಿನ್ನೆ, ಏನಿಲ್ಲ. ಇನ್ನು ಊಟ ಮಾಡೋದು, ಮಲಗುದು. ನಿನ್ನೆ ಅವಳು ಶಾಂಭವಿ ಅಂತ ಹೇಳಿದ್ರೆ, ನಿನ್ನೆ ಕೂಡ ಇದ್ಲಿ ಇಲ್ಲೇ. ಮಾತಾಡ್ತಾ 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 ಕುತ್ಕೊಂಡು 12:30 ಆಗಿದೆ ಮಲಗುವಾಗ. ಓಕೆ, ಹಾಗಾದರೆ ಇನ್ನು ಮತ್ತೆ ಸಿಗ್ತೇನೆ, ಇಲ್ಲದಿದ್ದರೆ ನಾಳೆ ಬೆಳಿಗ್ಗೆ ಸಿಗ್ತೇನೆ. ಟಾಟಾ. ಇವತ್ತಿನ ಬ್ರೇಕ್ಫಾಸ್ಟ್ ಬ್ರೋಕನ್ ವೀಟ್ ಉಪ್ಮಾ ಹಾಗೆಯೇ ಶೀರಾ. ಬ್ರೋಕನ್ ವೀಟಿಗೆ ವೆಜಿಟೇಬಲ್ಸ್ ಎಲ್ಲ ಹಾಕಿ ಮಾಡಿರುವಂಥದ್ದು. ತುಂಬ ಟೇಸ್ಟಿಯಾಗಿರ್ತದೆ. ಸಿಂಪಲ್ ಬ್ರೇಕ್ಫಾಸ್ಟ್ ಇವತ್ತು. ಪಪ್ಪಾಯ ಫ್ರೆಶ್ ಫ್ರೆಶ್ ನೋಡಿ ಹಣ್ಣಾಗಿದೆ. ಹೋಗುವ. ನೋಡಿ ಇಲ್ಲಿ ಇದು ಸಾಂಬ್ರಳ್ಳಿ ತೆಗಿತಿದ್ದಾರಂತೆ, ಅದಕ್ಕೆ ಕರ್ಕೊಂಡು ಹೊರಟಿದ್ದಾರೆ. ಹಾಯ್ ಬನ್ಲೆ, ಹಾಯ್ ಹಾಯ್.
ಅಂದು.
ಅಂದು.
ಸಾಂಬ್ರೊಳ್ಳಿ ತೆಗ್ದಾಗಿ ಈಗ ಇಲ್ಲಿ ನಂದು ಅಮ್ಮಂದು ಸ್ವೀಟ್ ಪೊಟ್ಯಾಟೊದ್ದು ಪ್ಲಾಂಟ್ಸ್ ಉಂಟು. ಈಗ ಸ್ವೀಟ್ ಪೊಟ್ಯಾಟೊ ತೆಗಿಲಿಕ್ಕೆ ಬಂದಿದ್ದೇವೆ ನೋಡಿ, ತೆಗಿತಾ ಇದ್ದಾರೆ. ನೋಡಿದ್ದೀರಾ ಇಷ್ಟು ದೊಡ್ಡ ಸ್ವೀಟ್ ಪೊಟ್ಯಾಟೊ ಯಾವಾಗಾದ್ರೂ? ಸಿಹಿ ಗೆಣಸು ಒಂದೇ ಸಾಕು, ಒಂದು ಸಹ ಜಾಸ್ತಿ ಆಗ್ಬೋದು. ಈಗ ಹೋಗಿ ಪೋಡಿ ಮಾಡುದಂತೆ. ನೋಡಿ ಎಷ್ಟು ಕಿಲೋ ಇರ್ಬೋದಾ?
ಎಷ್ಟಿರ್ಬೋದು? ಒಂದು 2.5
ಇರ್ಬೋದು. ಇನ್ನೊಂದು ನೋಡಿ, ಒಳ್ಳೆ ಫ್ರೆಶ್. ಬೇಕಾದ್ರೆ ನನಗೆ ಫೋನ್ ಮಾಡಿ. ಇಷ್ಟು ದೊಡ್ಡ ಕಿರಂಗ್ ನೀವು ನೋಡಿದ್ದೀರಾ? ನೋಡ್ಲಿಲ್ವಾ?
ಅದು ನಿನ್ನ ಹಾಗೆ. ಇವತ್ತೇನು ಕಡಿಮೆ ಇರಲಿಲ್ಲ.
ಅವಳು ಹೇಳ್ತಾಳೆ ಇದು ನನ್ನ ಹಾಗೆ ಅಂತೆ. ಅವಳ ಹಾಗೆ ಅದನ್ನು ತೋರಿಸ್ತೇನೆ ನೋಡಿ. ನೋಡಿ, ಇದು ಅವಳು ಸರಿತಾ.
ಸರಿ ತಕ್ಕ
ಹಾ, ಹಾಗಾದ್ರೆ ಅದು ಸರಿತಾ, ಇದು ಸರಿತಾ, ಇದು ಶಾಂಭವಿ, ಇದು ನಾನು. ಸರಿ ಆಯ್ತಲ್ವಾ?
ಸ್ವೀಟ್ ಪೊಟ್ಯಾಟೊ ತಕೊಂಡು ಬಂದು ಕೆಂಡದಲ್ಲಿ ರೋಸ್ಟ್ ಮಾಡಿ ತಿಂತಿದ್ದೇನೆ ನೋಡಿ. ತುಂಬ ಟೇಸ್ಟಿಯಾಗಿರ್ತದೆ. ಸೊ ನಾನು ಇದನ್ನು ಮುಗಿಸ್ತೇನೆ. ಹಾಗೆ ಈ ವ್ಲಾಗನ್ನು ಕೂಡ ಇಲ್ಲೇ ಎಂಡ್ ಮಾಡ್ತಿದ್ದೇನೆ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. See you all in our next vlog. Until then, take care. Bye, live, laugh and love.